ನೀರು ಹಾಕಿರೋದಕ್ಕೆ ಕೋಲ್ಡ್ ಆಗ್ತೈತಿ. ಎಲ್ಲ ಒಂದ್ ಕಡೆ. Hi friends, welcome back to my YouTube channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವೀಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಇವತ್ತು ನಮ್ಮ ಫ್ಯಾಮಿಲಿನಲ್ಲಿ ಒಂದಲ್ಲ ಅಂತ ಎರಡು ಫಂಕ್ಷನ್ಗಳಾಗ್ತಾಯಿದೆ. ಬನ್ನಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಏನಂತ ಹೇಳ್ಬಿಟ್ಟು. ಇದು ನಮ್ಮ ಸೈಡು ಆರತಿ ಶಾಸ್ತ್ರ ಅಂತ ಹೇಳ್ತೀವಿ, ಬಟ್ ನಿಮ್ಮ ಕಡೆ ಏನು ಹೇಳ್ತೀರಾ ಗೊತ್ತಿಲ್ಲ. ನೋಡ್ತಾ ಇದ್ದಿಲ್ಲ, ಇವಾಗ ಗಂಗೆ ಪೂಜೆಗೆ ಅಂತ ನಾವು ರೆಡಿ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಮನೆಯಿಂದ ಹೊರಟ್ಬಿಟ್ಟು ಅಲ್ಲಿಂದ ಬಂದ್ವಿ. ಬಂದುಬಿಟ್ಟು 10 ಗಂಟೆ ಒಳಗಡೆ ಗಂಗೆ ಪೂಜೆ ಮಾಡಿಸ್ಬೇಕಂತ ಹೇಳಿದ್ರಲ್ವ, ಸೊ ಹಾಗಾಗಿ ಗಂಗೆ ಪೂಜೆಗಂತ ಇಲ್ಲಿ ಪೂಜೆಗೆಲ್ಲ ರೆಡಿ ಆಗ್ತಾಯಿದೆ. ಚಿಗಳಿ ಮತ್ತು ತಂಬಿಟ್ಟು ಎಲ್ಲ ಇಟ್ಬಿಟ್ಟು ಗಂಗಮ್ಮನಚ್ಚೆ ಇದನ್ನೆಲ್ಲ ಇಟ್ಬಿಟ್ಟು ನಮ್ಮ ಕಡೆ ಪೂಜೆ ಮಾಡೋದು, ಓಕೆನಾ? ಇದೇ ರೀತಿಯಾಗಿ ನೋಡ್ತಾರಲ್ಲ, ಇದರಲ್ಲಿ ನಮ್ಮ ಆಂಟಿ ಪೂಜೆ ಮಾಡ್ತಾವ್ರೆ. ನೆಕ್ಸ್ಟು ನೋಡಿದ್ದೀರಲ್ಲ, ಸಿಟಿ ಕಡೆ ಹಳ್ಳಿ ಕಡೆ ಅಂತ ಹೇಳಿದ್ರೆ ಬೇರೆ ಕಡೆ ಮಾಡ್ಬೋದು, ಬಟ್ ಸಿಟಿ ಕಡೆ ನಲ್ಲಿಗಳ ಹತ್ರನೇ ಪೂಜೆ ಮಾಡಬೇಕಾಗುತ್ತೆ. ನೋಡ್ತಾರಲ್ಲ, ಇದೆಲ್ಲ ಫುಲ್ ಮೇಕ್ ಓವರ್ ಎಲ್ಲ ನಂದೇ, ಫುಲ್ ನಾನೇ ಮೇಕಪ್ ಮಾಡಿರೋದು. ನೆಕ್ಸ್ಟ್ ಪೂಜೆ ಎಲ್ಲ ಆಯಿತು. ಇವಾಗ ನಮ್ಮ ತಂಗಿಗೆ ಹೂವಿನ ಹಾರ ಹಾಕ್ಬಿಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೆ. ಇವಳದು ಫುಲ್ಲು ಚಿಕ್ಕ ಹೇರು, ಬಟ್ ನಾನು ಈ ಥರ ಹೇರ್ ಸ್ಟೈಲ್ ಮಾಡಿದ್ದೀನಿ ಅವಳಿಗೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಫುಲ್ ನಂದೇನೆ ಮೇಕ್ ಓವರು. ಹೂವಿನ ಹಾರ ಹಾಕ್ಬಿಟ್ಟು ಇವಾಗ ಅವಳ ಹತ್ರ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಅಲ್ಲಿಂದ ಗಂಗೆನ ತೊಗೊಂಬಿಟ್ಟು ಹೊರಡೋದು, ಓಕೆನಾ? 3 ಜನ ಕೈಯಲ್ಲಿ ಪೂಜೆ ಮಾಡಿಸೋದು ಇದನ್ನು. ನೋಡ್ತಾ ಇದ್ರಲ್ವ, ಈ ಪೂಜೆ ಎಲ್ಲ ಆಗ್ತಾಯಿದೆ. ಇವಾಗ ನೆಕ್ಸ್ಟು ನಮ್ಮ ಅಮ್ಮನೂ ಕೂಡ ಧೂಪ ಹಾಕ್ತವ್ರೆ. ನಮ್ಮ ಸೈಡೆಲ್ಲ ಬಟ್ ನಾವು ಇದೇ ರೀತಿ ಸೂತ್ಕ ಎಲ್ಲ ತಿಕ್ಕೊಳ್ಳೋದೆಲ್ಲ ಇದೇ ರೀತಿಯಾಗೇ ಮಾಡೋದು ನಾವು. ಈ ಥರ ಗಂಗೆ ಪೂಜೆ ಮಾಡಿಸ್ಬಿಟ್ಟು ಗ್ರ್ಯಾಂಡಾಗಿ ಒಂದು ಫಂಕ್ಷನ್ ಮಾಡ್ತೀವಿ. ಬಟ್ ನಾವು ಸಿಂಪಲಾಗಿ ಫಂಕ್ಷನ್ ಇಟ್ಕೊಂಡಿದ್ದೀವಿ, ಬರೀ ಫ್ಯಾಮಿಲಿಗೆ ಮಾತ್ರ ಅಷ್ಟೇ, ಬೇರೆ ಯಾರಿಗೂ ಇನ್ವೈಟ್ ಮಾಡಿಲ್ಲ. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ಮಾಡಿಬಿಟ್ಟು ಅಲ್ಲಿಂದ ಗಂಗೆನ ತೊಗೊಂಡಿದ್ದು ಅಲ್ವಾ, ಚಿಕ್ಕ ಬಿಂದಿಗೆನಲ್ಲಿ ಫಸ್ಟ್ ಅವಳಿಗೆ ಅವ್ರ ತಲೆ ಮೇಲೆ ಇಡೋದು. ನೆಕ್ಸ್ಟ್ ಅವಳಾದ್ಮೇಲೆ ಇನ್ನಿಬ್ಬರು ಇಟ್ಕೊಂಡಿರ್ತಾರಲ್ವ ಅವರು ಹೊತ್ಕೊಳ್ಳೋದು. ಅಲ್ಲಿಂದ ಹೊತ್ಕೊಂಡ್ಬಿಟ್ಟು ನೆಕ್ಸ್ಟ್ ಇವಾಗ ಮನೆ ಹತ್ರ ಹೊರಟ್ವಿ. ನೋಡ್ತಾ ಇದ್ದೀರಲ್ವ, ಬಟ್ ಇವಾಗ ಜಾಸ್ತಿ ಆಲ್ಮೋಸ್ಟ್ ಯಾರೂ ಮಾಡಲ್ಲ ಅನ್ಕೊತೀನಿ ಫಂಕ್ಷನ್ಗಳೆಲ್ಲ. ಬಟ್ ಸೂತ್ಕೆಲ್ಲ ತಿಕ್ಕೊಬೇಕಲ್ವ, ಸೊ ಹಾಗಾಗಿ ನಾವು ಇದು ಚಿಕ್ಕದಾಗಿ ಇಟ್ಕೊಂಡಿದ್ದು ಫಂಕ್ಷನ್, ಗ್ರ್ಯಾಂಡಾಗಿ ಏನೂ ಮಾಡ್ತಾಯಿಲ್ಲ. ಸಿಂಪಲಾಗಿ ಮನೆಗೆ ಬೇಕಾದ್ರೆ ಇಂಪಾರ್ಟೆನ್ಸ್ ಅಂತ ಇರುತ್ತಲ್ವ ನಮ್ಮ ಫ್ಯಾಮಿಲಿಗಳು. ನಮ್ಗೆ ಏನೇ ಒಂದು ಫಂಕ್ಷನ್ ಮಾಡ್ಬೇಕಂತ ಹೇಳಿದ್ರು ಮಿನಿಮಮ್ ಒಂದು 50 ಜನ ಅಂತೂ ಗ್ಯಾರಂಟಿ ಆಗ್ತಾರೆ, ಜಸ್ಟ್ ಒಂದು ಸಿಂಪಲ್ ಫಂಕ್ಷನ್ ಅಂತ ಹೇಳಿದ್ರು. ಅಲ್ಲಿಂದ ಇವಾಗ ಮನೆ ಹತ್ರ ಹೊರಟ್ವಿ, ಗಂಗೆ ತೊಗೊಂಡು. ಅಲ್ಲಿಂದ ಆದಮೇಲೆ ನೆಕ್ಸ್ಟು ಇನ್ನೊಬ್ಳು ಚಿಕ್ಕವಳಿದ್ದಾಳಲ್ವ, ಅವಳ ತಂಗಿಗೆ ಒರೆಸ್ಕೊಂಡ್ಬಿಟ್ಟು ಮನೆ ಹತ್ರ ಬಂದ್ವಿ. ಇವಾಗ ಅಲ್ಲಿಂದ ಇವಾಗ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದಮೇಲೆ ಕಾಲಿಗೆ ನೀರು ಹಾಕ್ಬಿಟ್ಟು ಆರತಿ ಮಾಡಿ ಅವರನ್ನು ಒಳಗಡೆ ಕರ್ಕೊಳ್ಳೋದು. ಇಷ್ಟಾದರೆ ಬೆಳಗ್ಗೆ ಗಂಗೆ ಪೂಜೆ ಮುಗಿಯುತ್ತೆ. ಎಲ್ಲ ಕಡೆ ನೀವು ಶಾಸ್ತ್ರ ಮಾಡ್ತಾರೆ ಅಂತ ಅಂದ್ಕೊತೀನಿ, I think. ನಮ್ಮ ಸೈಡು ಇದೇ ರೀತಿಯೇ ಮಾಡೋದು, ಬಟ್ ನಾವು ಸಿಂಪಲಾಗಿ ಮಾಡ್ತಿದ್ವಿ, ಗ್ರ್ಯಾಂಡಾಗಿ ಏನಿಲ್ಲ. ನೆಕ್ಸ್ಟ್ ಅಲ್ಲಿಂದ ಟೊಮೊಟೊ ಬಾತ್ಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ ಅಷ್ಟಕ್ಕೆ. ಆಲ್ರೆಡಿ ಟೈಮ್ 11 ಓ ಕ್ಲಾಕ್ ಆಗಿಬಿಟ್ಟಿತ್ತು, ಓಕೆನಾ. ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಬರೋದ್ರೊಳಗಡೆ 11 ಓ ಕ್ಲಾಕ್ ಆಗಿಬಿಡ್ತು. ಎಲ್ರಿಗೂ ಹೊಟ್ಟೆ ಹಸ್ತಿತ್ತು. ಇವಾಗ ಅದಕ್ಕೆ ಫಟಾಫಟ ಅಂತ ಬೇಗ ಬೇಗ ಪಾತ್ರೆ ಇಟ್ಬಿಟ್ಟು ಪಾತ್ರೆಯಲ್ಲೇ ಬೇಗ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಟೊಮೊಟೊ ಬಾತ್ಗೆ ರೆಡಿ ಮಾಡ್ತೀನಿ. ನಮ್ಮ ಆಂಟಿ ಎಲ್ಲ ಹೆಚ್ಚಿಕೊಡ್ತಾ ಇದೆ, ನೋಡ್ತಿಲ್ಲ. ಇವರು ನಮ್ಮ ದೊಡ್ಡ ಮಾಮನ ಹೆಂಡ್ತಿ. ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡಿಬಿಟ್ಟು ನೋಡ್ತಾ ಇದ್ದೀರಲ್ಲ, ಎಲ್ರಿಗೂ ಹೊಟ್ಟೆ ಹಸ್ಬಿಟ್ಟಿತ್ತು ಆಲ್ರೆಡಿ. ಏನಿಲ್ಲ, ಈರುಳ್ಳಿ ಹಾಕ್ಬಿಟ್ಟು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಅಷ್ಟು ಗ್ರೈಂಡ್ ಮಾಡ್ಕೊಂಡು ಹಾಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಸಾಲ್ಟ್ ಹಾಕ್ಬಿಟ್ಟು ಹಂಗೆ ಹಿಂಗದಕ್ಕೆ ಇಟ್ಬಿಟ್ಟೆ. ಆಮೇಲೆ ಅಷ್ಟರೊಳಗಡೆ ಕೆಲಸ ಎಲ್ಲ ಮುಗಿದ್ರೊಳಗಡೆ ಟೊಮೊಟೊ ಬಾತು ರೆಡಿ ಆಯಿತು. ಇಲ್ಲ ಮಾಮ ಎಲ್ಲ ಈರುಳ್ಳಿ ಎಲ್ಲ ಹೆಚ್ಕೊಡ್ತಾರೆ, ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಬೇಕಲ್ವ. ಎಲ್ಲರೂ ಅವರು ಇವರು ಅಂತ ಏನಿಲ್ಲ, ಎಲ್ಲ ಬೇಗ ಬೇಗ ಎಲ್ಲ ರೆಡಿ ಮಾಡ್ತಿದ್ರೆ. ಅಷ್ಟು ನಾಷ್ಟ ಆಗಿತ್ತಲ್ಲ, ಈ ನಾಷ್ಟ ಫಸ್ಟ್ ತಿನ್ಕೊಬೇಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ನಾಷ್ಟ ಮಾಡ್ತಾಯಿದ್ದೀವಿ. ಟೊಮೊಟೊ ಬಾತ್ ಬೇಗ ಆಗೋಯ್ತು. ನೋಡ್ತಾಯಿದ್ದೀರಲ್ಲ, ಆಲ್ಮೋಸ್ಟ್ ಎಲ್ಲರೂ ಸೇರ್ಕೊಂಡಿದ್ವಿ. ನಿಧಾನವಾಗೆಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಬರೋದಕ್ಕೆ ಶುರುವಾದರು.
ನೋಡ್ತಾ ಇರೋ, ನನಗಂತೂ ಸಖತ್ ಹೊಟ್ಟೆ ಹಸ್ದಿತ್ತು, ಹಂಗೆ ನಾನು ಬೇಗ ನಾಷ್ಟ ಮಾಡ್ಕೊಂಡ್ಬಿಟ್ಟೆ. ನೋಡ್ತಾ ಇದ್ರಲ್ಲ, ಟೊಮೊಟೊ ಬಟ್ಟು ಈ ರೀತಿಯಾಗಿ ರೆಡಿಯಾಗಿತ್ತು. ಟೊಮೊಟೊ ಬಟ್ಟ ತಿನ್ಕೊಂಡಾದ್ಮೇಲೆ ನಾಷ್ಟ ಆದಮೇಲೆ ಇವಾಗ ನಾನು ಚಾಪ್ಸ್ಗೆ ಮಸಾಲೆ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ನಾನು ನನ್ನ ವೀಡಿಯೋದಲ್ಲಿ ಹಾಕಿದ್ದೀನಲ್ಲ, ಫುಡ್ ರೆಸಿಪಿನಲ್ಲಿ ರೆಸಿಪೀಸ್ ಹಾಕಿದ್ದೀನಿ ನೋಡಿ. ನಿಮಗೆ ಚಿಕನ್ ಚಾಪ್ಸ್ದು ಬೇಕು ಅಂತ ಹೇಳಿದ್ರೆ ಚಿಕನ್ ಚಾಪ್ಸ್ಗೆ ಮಾಮೂಲಿ ಈರುಳ್ಳಿ, ಸ್ವಲ್ಪ ಅರಿಶಿನ ಮತ್ತು ಮೆಣಸಿನ್ಕಾಯಿ, ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಹುರಿದ್ಬಿಟ್ಟು ಪ್ಲೇಟಲ್ಲಿ ಆರಿಡ್ತಾಯಿದ್ದೀನಿ. ಅದು ರುಬ್ಕೊಬೇಕು ಫುಲ್ ನೈಸಾಗಿ. ಸೊ ಹಾಗಾಗಿ ರುಬ್ಕೊಳ್ತಾಯಿದ್ದೀನಿ. ಇನ್ನೊಂದು ಸೈಡಲ್ಲಿ ಚಕ್ಕೆ ಮತ್ತು ಲವಂಗ ಸ್ವಲ್ಪ ಹಂಚಲ್ಲಿ ಬಿಸಿ ಮಾಡ್ಕೊಳ್ತಾಯಿದ್ದೀನಿ. ಹಂಚಲ್ಲಿ ಬಿಸಿ ಮಾಡ್ಕೊಂಬಿಟ್ಟು ಅದನ್ನು ಫುಲ್ ನೀಟಾಗಿ ಪೌಡ್ರ್ ಮಾಡ್ಕೊಳ್ಳಿ. ನಿಮ್ಗೆ ಗರಂ ಮಸಾಲ ಅಂತ ನಾನು ಹೇಳ್ತೀನಲ್ವ, ನಾನು ಯಾವಾಗಲೂ ನಾನು ಫುಡ್ ಮಾಡಬೇಕಾದ್ರೆ ನಿಮಗೆ ನಾನು ಇದೇ ಗರಂ ಮಸಾಲೆ ಯೂಸ್ ಮಾಡೋದು ಯಾವಾಗಲೂ. ನೆಕ್ಸ್ಟ್ ಇನ್ನೊಂದು ಪಾತ್ರೆಯಲ್ಲೂ ಅಷ್ಟೇ ಮೊಟ್ಟೆ ಕೋಳಿ ಸಾಂಬಾರಿಗೆ ಗಟ್ಟಿ ಕೋಳಿ ಬರುತ್ತೆ ಅಲ್ವಾ, ಮೊಟ್ಟೆ ಇಡುತ್ತಲ್ಲ, ಆ ಕೋಳಿ ಸಾಂಬಾರಿಗೆ ನೆಕ್ಸ್ಟ್ ಕೂಡ ಅದಕ್ಕೂ ಮಸಾಲೆ ಹುರ್ಕೊಳ್ತಾಯಿದ್ದೀನಿ. ಅದಕ್ಕೇನಿಲ್ಲ, ಬರೀ ಈರುಳ್ಳಿ ಮತ್ತು ಅರಿಶಿನ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಇದು ಗೀ ರೈಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರೊಳಗಡೆ ಎಲ್ಲ ಒಂದೊಂದು ಒಂದೊಂದು ಕೆಲಸ ಅಂತ ಆಗ್ತಾಯಿದೆ. ನಾಷ್ಟ ಮಾಡೋರು ಮಾಡ್ತವ್ರೆ. ಈ ಕಡೆ ಚಾಪ್ಸ್ ರೆಡಿ ಮಾಡಿದೆ. ಚಾಪ್ಸ್ ಆದಮೇಲೆ ಇದು ಪಕ್ಕದಲ್ಲೇ ಮೊಟ್ಟೆ ಕೋಳಿ, ಅದನ್ನು ಸಾಂಬಾರು ಕೂಡ ರೆಡಿ ಮಾಡೋಕೆ ಇಟ್ಬಿಟ್ಟೆ. ಇದು ಇಷ್ಟು ನೋಡ್ತಾ ಇರಲ್ಲ, ಈ ಕಡೆ ಮೊಟ್ಟೆ ಕೋಳಿ ಸಾಂಬಾರು ಆಯಿತು, ಆ ಕಡೆ ಮೊಟ್ಟೆ ಗೊಜ್ಜು ರೆಡಿ ಆಗ್ತಾಯಿದೆ. ಈ ಕಡೆ ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಗೀ ರೈಸು, ಚಾಪ್ಸು ಎಲ್ಲ ಆಗೋಯ್ತು. ನೆಕ್ಸ್ಟು ಚಿಕನ್ ತಿಂದೇ ಇಲ್ಲದವ್ರಿಗೆ ಫಿಶ್ ಅಂತ ಹೇಳ್ಬಿಟ್ಟು ಒಂದು 2 kg fish ಸಾಂಬಾರನ್ನ ಮಾಡೋದಕ್ಕೆ ರೆಡಿ ಮಾಡ್ತೀವಿ. ನಾವೆಲ್ಲ ಮಾಮ ಎಲ್ಲ ಉಪ್ಪು ಖಾರ ಇಟ್ಕೊಳ್ಳಿ ಅಂತ ಚಿಕ್ಕದಾಗಿ ಕಟ್ ಮಾಡ್ತವ್ರೆ. ಫಿಶ್ ಸಾಂಬಾರು ಮಾಡಿದೆ. ಫಿಶ್ ಸಾಂಬಾರು ಮಾಡಿದ್ಮೇಲೆ ಊಟಕ್ಕೆ ಸೌತೆಕಾಯಿ ಮತ್ತು ಈರುಳ್ಳಿನ ಹೆಚ್ಚಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವರು ಇವರು ಅಂತ ಏನಿಲ್ಲ, ಆಲ್ಮೋಸ್ಟ್ ಎಲ್ಲರೂ ನಮ್ಮ ಫ್ಯಾಮಿಲಿಯಲ್ಲಿ ಅಂತಲೇ ಹಾಗೇನೆ. ಒಬ್ಬರು ಕೆಲಸಗಳು ಮಾಡಬೇಕು ಆ ಥರ ಇಲ್ಲ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಬಿಡ್ತಾರೆ. ಹಾಗಾಗಿ ಕೆಲಸಗಳು ಬೇಗ ಆಗಿಬಿಡುತ್ತೆ. ಮತ್ತು ಅಡುಗೆನೂ ಅಷ್ಟೇ, ನಮ್ಗೆ ಜಾಸ್ತಿ ಟೈಮ್ ತೊಗೊಳಕ್ಕೆ ಹೋಗಲ್ಲ ನಾವು. ಒಂದೊಂದುವರೆ ಗಂಟೆ ಎಲ್ಲ ಅಡುಗೆ ಎಲ್ಲ ಆಯಿತು. ಕೆಳಗಡೆ ಫಂಕ್ಷನ್ ಕೂಡ ಮುಗೀತು. ಆ ವಿಡಿಯೋ ನಾನು ತೊಗೊಂಡಿಲ್ಲ, ಸೊ ಹಾಗಾಗಿ ವೀಡಿಯೋ ಹಾಕೋಕ್ಕಾಗಿಲ್ಲ. ಬಫೆ ಸಿಸ್ಟಮ್ ಮಾಡಿದ್ವಿ, ಅವ್ರಿಗೆ ಏನೇನು ಬೇಕು ಅದನ್ನು ಹಾಕ್ಸ್ಕೊಂಡು ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಫೆ ಸಿಸ್ಟಮ್ಮು. ಬಡ್ಸೋದಕ್ಕೆಲ್ಲ ಹೋಗಿಲ್ಲ, ಮನೆಯವರೇ ಅಲ್ವಾ, ಮನೆ ಮನೆ ಫ್ಯಾಮಿಲಿ ಮೆಂಬರ್ಸೇ ಅಲ್ವಾ. ಸೊ ಹಾಗಾಗಿ ಬೊಫೆ ಸಿಸ್ಟಮ್ನೇ ಮಾಡಿದ್ವಿ.
ಅವ್ರಿಗೆ ಏನೇನು ಎಷ್ಟೆಷ್ಟು ಬೇಕು ಅಷ್ಟು ಹಾಕ್ಸ್ಕೊಂಡು ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನೋಡ್ತಿರಲ್ಲ, ಆಲ್ಮೋಸ್ಟು ನಾವು ಯಾರ್ಯಾರು ಇನ್ವೈಟ್ ಮಾಡಿದ್ವಿ ಎಲ್ಲರೂ ಬಂದಿದ್ದರು. ಎಲ್ರದ್ದು ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿ ನಾನು ನನ್ನ ತಂಗಿ ಇಬ್ಬರು ಊಟ ಮಾಡ್ತಾಯಿದ್ವಿ. ಆಮೇಲೆ ಇವರು ನಮ್ಮ ಮಾವನ ಹೆಂಡ್ತಿ, ಇವರು ನಮ್ಮ ಮಾವನ ಹೆಂಡ್ತಿ, ಇವರು ಆಲ್ಮೋಸ್ಟ್ ಎಲ್ಲ ನಮ್ಮ ಮಾವನ ಹೆಂಡ್ತಿಯರು, ನಮ್ಮಮ್ಮ. ಎಲ್ರದ್ದು ಊಟ ಆಯಿತು. ಊಟ ಮುಗಿಸ್ಕೊಂಬಿಟ್ಟು ನೆಕ್ಸ್ಟ್ ಇನ್ನೊಂದು ಫಂಕ್ಷನ್ಗೆ ರೆಡಿ ಆಗಬೇಕಲ್ವ, ಅದಕ್ಕೆ ಬೇಗ ಬೇಗ ಎಲ್ಲ ಊಟ ಮಾಡಿದವ್ರೆ. ಎಲ್ಲ ಫುಲ್ಲು ಊಟ ಎಲ್ಲ ತೆಗೆದಿಟ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನೆಕ್ಸ್ಟ್ ಬಂದ ಕೂಡಲೇ ಇಲ್ಲಿ ಇನ್ನೊಂದು ಮಾಮನ ಮನೆ ನಮ್ಮ ಮಾವಂದು ಮತ್ತು ಇನ್ನೊಬ್ಬ ಮಾಮನ ಮಗಂದು ಇಬ್ರದ್ದು ಬರ್ಡೇ ಇತ್ತು, ಓಕೆನಾ. ನೋಡ್ತಾ ಇಲ್ಲ, ಬರ್ಡೇ ಪಾರ್ಟಿ ರೆಡಿ ಮಾಡ್ತಾ ಇರೋದು ನೈಟ್, ಇದು ನೈಟ್ ಫಂಕ್ಷನ್ಗೆ ಬರ್ಡೇಗೆ ಅಂತ ಬೇಗ ಬೇಗ ರೆಡಿ ಮಾಡ್ತಿದ್ವಿ. ಇಲ್ಲಿ ಮಟನ್ ಬಿರಿಯಾನಿ ಮಾಡ್ತಾಯಿದ್ವಿ. ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ವಿ, ಚಕ್ಕೆ ಲವಂಗ ಮತ್ತು ಏಲಕ್ಕಿ, ಸ್ವಲ್ಪ ನೀರಲ್ಲಿ ನೆನೆಸಿದ್ದು ಇದು, ಮತ್ತು ಸ್ವಲ್ಪ ಪಲಾವ್ ಎಲೆ ಅಷ್ಟನ್ನು ಹಾಕೊಳ್ಳಿ. ಮಟನ್ ಬಿರಿಯಾನಿ ಇದು 5 kg rice, 5 kg mutton. Pulao ಎಲೆ ಹಾಕೊಂಬಿಟ್ಟು ನೀಟಾಗಿ ಒಂದು ಸಲ ಚೆನ್ನಾಗಿ ಅದು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಮೇಲೆ ಚಿಕ್ಕದಾಗಿ ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಳ್ಳಿ, ಸ್ವಲ್ಪ ಕಸೂರಿ ಮೆಂತೆ, ಆಮೇಲೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಇರಬೇಕು, ಯಾಕೆಂದರೆ ಅದು ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕಲ್ವ, ನಾವು ದಮ್ ಬಿರಿಯಾನಿ ಮಾಡ್ತಾಯಿರೋದಲ್ವ. ಸೊ ಹಾಗಾಗಿ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಗ್ರೇವಿ ಚೆನ್ನಾಗಿ ಬರುತ್ತೆ ನಿಮಗೆ, ಓಕೆನಾ. ಹಾಗಾಗಿ ಸ್ವಲ್ಪ ಈರುಳ್ಳಿ ಬಿರಿಯಾನಿ ಸ್ವಲ್ಪ ಜಾಸ್ತಿ ಇರಲಿ. ಈರುಳ್ಳಿ ಮತ್ತು ಟೊಮೊಟೊ. ಈರುಳ್ಳಿ ಹಾಕಿದ್ಮೇಲೆ ಫುಲ್ ಚೆನ್ನಾಗಿ ರೋಸ್ಟ್ ಆದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಇವೆರಡನ್ನೂ ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಬಿಡಿ. ಚೆನ್ನಾಗಿ ಅದು ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಟೇಸ್ಟ್ ಬರುತ್ತೆ. ನೋಡಿದ್ರಲ್ಲ, ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಬೆಳ್ಳುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಸೇಮ್ ಕ್ವಾಂಟಿಟಿ ಇರಲಿ. ಶುಂಠಿಗಿಂತ ಸ್ವಲ್ಪ ಒಂದು ಸ್ಪೂನು ಬೆಳ್ಳುಳ್ಳಿ ಜಾಸ್ತಿ ಇರಲಿ ಅಷ್ಟೇ, ಓಕೆನಾ. ಸೇಮ್ ಕ್ವಾಂಟಿಟಿ ಇದ್ದರೂ ಏನೂ ಅನಿಸಲ್ಲ. ನೀವು ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ನಿಮಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ, ಓಕೆನಾ. ಈ ಟೈಮಲ್ಲಿ ಅರಿಶಿನ ಹಾಕ್ಬಿಡಿ. ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನೀವು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ಒಲೆ ಅಡುಗೆ ಸಖತ್ ಟೇಸ್ಟ್. ನಾವು ಗ್ಯಾಸಲ್ಲಿ ಮಾಡ್ತೀವಲ್ಲ ಅದಕ್ಕಿಂತ ಒಲೆ ಅಡುಗೆ ಮಾಡೋದಕ್ಕೆ ಸಖತ್ ಚೆನ್ನಾಗೂ ಇರುತ್ತೆ, ಟೇಸ್ಟ್ ಇರುತ್ತೆ. ಯಾಕೆಂದರೆ ಸುತ್ತ ಉರಿ ಹತ್ಕೊಳ್ಳುತ್ತೆ ಅಲ್ವಾ. ಸೊ ಹಾಗಾಗಿ ಮತ್ತು ಕೆಳಗಡೆ ಕೆಂಡ ಕೂಡ ಬೀಳ್ತಾ ಇರುತ್ತೆ. ಅದು ಎಕ್ಸ್ಪೆಷಲಿ ಬಿರಿಯಾನಿ ಹಿಂಗ್ಸೋ ಅಂಥ ಐಟಮ್ಸ್ಗಳಿರುತ್ತೆ ನೋಡಿ, ಒಲೆಗಳಲ್ಲಿ ಅಡುಗೆ ಮಾಡಿದ್ರೆ ಸಖತ್ ಟೇಸ್ಟು. ಇವಾಗ ನಾನು ಇದಕ್ಕೇ ಪುದೀನ, ಮೆಂತ್ಯ ಮತ್ತು ಕೊತ್ತಂಬರಿ ಮೂರನ್ನೂ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು 2 ಸಲ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾಯಿದ್ದೀನಿ. ಇದು ಹಾಕೊಂಡ್ಮೇಲೆ ಚಿಲ್ಲಿ ಪೌಡ್ರ್ ಹಾಕಿ, ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಮೊಸರು ಮತ್ತು ನಿಂಬೆಹಣ್ಣು ಹಾಕ್ಬಿಟ್ಟು ಮಟನ್ ಹಾಕ್ಬಿಟ್ಟು ಅದನ್ನು ಈ ಮಟನ್ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು, ಆ ರೀತಿಯಾಗಿ ನೀಟಾಗಿ ಬೇಯಿಸ್ಕೊಳ್ಳಿ. ಈ ಕಡೆ ನಾನು ದಮ್ ಬಿರಿಯಾನಿ ಅಲ್ವಾ, ಮಾಮೂಲಿ ರೆಸಿಪೀಸ್ ಎಲ್ಲ ತೋರಿಸಿದ್ದೀನಲ್ಲ, ಅದೇ ರೀತಿಯಾಗಿಯೇ ಲೆಮನ್ ಯೆಲ್ಲೋ ಕಲರು ಮತ್ತು ಸಾಲ್ಟು, ಆಯಿಲ್, ಸ್ವಲ್ಪ ರೈಸು ಅಷ್ಟನ್ನು ಹಾಕ್ಬಿಟ್ಟು ಆ ಕಡೆ ಬೇಯಿಸ್ಕೊತಾ ಇದ್ದೀನಿ. ಅದು ಒಂದು 100%ಅಲ್ಲಿ ಒಂದು 20% ಮಾತ್ರ ಬೆಂದಿದೆ ಅಷ್ಟೆ ಅದು ರೈಸು. ಈ ಕಡೆ ಗ್ರೇವಿ ಮಾಡಿಟ್ಕೊಂಡಿದ್ವಲ್ಲ ಮಟನ್ಗೆ, ಆ ಗ್ರೇವಿನ ನಾನು ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಗ್ರೇವಿನ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಏಕೆ ಅಂತ ಹೇಳಿದ್ರೆ ಆ ಕಡೆ ನಾವು ರೈಸ್ನ ತೆಗೆದ್ಬಿಟ್ಟಿದ್ದೀವಿ ಕೂಡ ಹಾಕ್ಕೊತೀವಲ್ವ, ಹಾಗಾಗಿ ಸೊ ಮೇಲ್ಗಡೆ ಸ್ವಲ್ಪ ಹಾಕೋದಕ್ಕೆ ಗ್ರೇವಿನ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇದೇನೋ ಮಟನ್ನೆಲ್ಲ ಒಂದು ಲೆವೆಲ್ ಮಾಡ್ಕೊಂಬಿಡಿ. ಲೆವೆಲ್ ಮಾಡ್ಕೊಂಬಿಟ್ಟು ನಾವು ಅನ್ನ ಎತ್ಕೊಂಡು ಹಾಕ್ಕೊತಾ ಇದ್ದೀನಲ್ಲ, ಅದನ್ನು ನೀಟಾಗಿ ನೀರನ್ನ ಇಳಿಸ್ಬಿಟ್ಟು ಸ್ಟೈನರಲ್ಲಿ ಈ ಮಟನ್ಗೆ ಹಾಕೊಂಬಿಡಿ. ಜಸ್ಟ್ ದಮ್ ಆದರೆ ನಿಮಗೆ ಬಿರಿಯಾನಿ ರೆಡಿ. ಓಕೆನಾ? ರೆಸಿಪಿಯಲ್ಲಿ ಫುಲ್ ಡೀಟೇಲ್ಸ್ ಎಲ್ಲ ತೋರಿಸಿದ್ದೀನಿ ನಿಮಗೆ, ಬೇಕು ಅಂದರೆ ರೆಸಿಪಿನಲ್ಲಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ರೈಸನ್ನು ಎಲ್ಲದನ್ನು ಎತ್ತಾಕೊಳ್ಳಿ. ಅದೇ ಹೇಳಿದ್ನಿ ಅಲ್ವಾ, ಒಲೆ ಅಡುಗೆನೇ ಅಡುಗೆ, ಓಕೆನಾ? ನಾವೇನು ಗ್ಯಾಸಲ್ಲಿ ಅಡುಗೆ ಮಾಡೋದಕ್ಕಿಂತ ಒಲೆ ಅಡುಗೆ ಸಖತ್ ಟೇಸ್ಟ್ ಕೂಡ ಇರುತ್ತೆ, ಮತ್ತು ಬೇಗ ಕೂಡ ಆಗುತ್ತೆ. ಹೀಟ್ ಕೂಡ ಹಾಗೇ ಇರುತ್ತೆ ಅಲ್ವಾ, ಸುತ್ತ ಹೀಟ್ ಬೀಳುತ್ತಲ್ಲ. ನೀವು ರೈಸ್ ಹಾಕಿದ್ಮೇಲೆ ನಾನು ತೆಗ್ದಿಟ್ಕೊಂಡಿಲ್ವ ಗ್ರೇವಿ, ಆ ಗ್ರೇವಿನ ಹಾಕ್ಕೊಂಬಿಟ್ಟು ನೀಟಾಗಿ ಒಂದು ಲೆವೆಲ್ ಮಾಡಿಕೊಂಡು ಒಂದು ಬಟ್ಟೆನ ನೆನೆಸಿಟ್ಕೊಳ್ಳಿ, ಕಾಟನ್ ಬಟ್ಟೆ ದಮ್ಗೆ ಹಾಕೋದಕ್ಕೆ. ಮತ್ತು ಸ್ವಲ್ಪ ಗ್ಯಾಪ್ ಗ್ಯಾಪ್ ಮಾಡಿ, ಯಾಕೆಂದರೆ ಸ್ವಲ್ಪ ಏರ್ ಪಾಸ್ ಆಗೋದಕ್ಕೆ ಅಷ್ಟೇ, ಇನ್ನೇನಿಲ್ಲ. ನೋಡ್ತಾ ಇದ್ದಿಲ್ಲ ಯಾವ ರೀತಿಯಾಗಿ ಬಿರಿಯಾನಿ ಆಗಿದೆ ಅಂತ. 5 kgಗೆ ನೀವು 5 kg ರೈಸ್ನೇ ಹಾಕಿ. ನೀವು 1 kg mutton ತೊಗೊಂಡ್ರೆ 1 kgನೇ ರೈಸ್ ಹಾಕ್ಕೊಳ್ಳಿ. ಆ ಕಡೆ ಕಬಾಬ್ ಬೇಯೋದಕ್ಕೂ ರೆಡಿ ಇಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಈ ಕಡೆ ಬಿರಿಯಾನಿ ರೆಡಿ. ನೆಕ್ಸ್ಟು ಈ ಕಡೆ ಪಕ್ಕದಲ್ಲೇ ಕಬಾಬ್ ಆಗ್ತಾಯಿದೆ, ಮೇಲ್ಗಡೆ ಕೂಡ ಫಂಕ್ಷನ್ ರೆಡಿ ಆಗ್ತಾಯಿದೆ. ನೆಕ್ಸ್ಟ್ ಇಲ್ಲಿಂದ ಕಬಾಬ್ ಬೇಯಿಸೋದಕ್ಕೆ ರೆಡಿ ಆಗಿದೆ. ನೋಡ್ತಾ ಇದ್ರಲ್ಲ, ಕಬಾಬ್ ಕೂಡ ಸಖತ್ ಟೇಸ್ಟಾಗಿತ್ತು. ಕಬಾಬ್ ರೆಸಿಪಿ ಕೂಡ ನಿಮಗೆ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಕಬಾಬ್ ಯಾವ ರೀತಿಯಾಗಿ ಬಂದಿದೆ ಅಂತ. ಒಂದು ಸ್ವಲ್ಪ ಕೂಡ ಆಯಿಲಲ್ಲಿ ಅದು ಸ್ಪ್ರೆಡ್ ಆಗಲ್ಲ, ಅಷ್ಟು ನೀಟಾಗಿ ನಿಮಗೆ ಮಸಾಲೆ ಅಂಟ್ಕೊಳ್ಳುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳಿ ನೀವು.
ನೋಡ್ತಾ ಇದ್ದೀರಲ್ಲ ಕಬಾಬ್ ಯಾವ ರೀತಿ ಆಗಿದೆ ಅಂತ. ನೆಕ್ಸ್ಟ್ ಅಲ್ಲಿಂದ ಕಬಾಬೆಲ್ಲ ಮುಗಿಸ್ಬಿಟ್ಟೆಲ್ಲ ಮೇಲ್ಗಡೆ ಬಂದ್ವಿ. ಇಲ್ಲೆಲ್ಲ ನಮ್ಮ ಮಾಮ ಎಲ್ಲ ಕೂತ್ಕೊಂಡ್ಬಿಟ್ಟು ಫುಲ್ ಮಾತಾಡ್ತವ್ರೆ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಿದ್ದಾನೆ ಅಂತ. ನಿಶ್ಚಯ್ ರಾಜ್ ನಮ್ಮ ಆಶಕ್ಕ ಅವ್ರ ಮಗ ಇವರು, ನಮ್ಮ ಆಂಟಿ ಮಗ ಅವ್ರದ್ದು. ಮತ್ತು ನಮ್ಮ ಇನ್ನೊಬ್ಬರು ಮಾಮಂದು, ನಮ್ಮ ಅಮ್ಮನ ತಮ್ಮಂದು, ಇಬ್ಬರು ಸೇಮ್ ಒಂದೇ ಡೇನ ಬರ್ತಡೇ. ಸೊ ಹಾಗಾಗಿ ಎಲ್ಲರೂ ಸೇರ್ಬಿಟ್ಟು ಒಟ್ಟಿಗೆ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಇಲ್ಲೇ ಸೇರ್ಕೊಂಡಿದ್ದೀವಿ. ನೋಡ್ತಿಲ್ಲ ಫುಲ್ ನಮ್ಮ ಫ್ಯಾಮಿಲಿ. ಅಟ್ಲೀಸ್ಟ್ ಏನೋ ಒಂದು ಸಿಂಪಲ್ ಫಂಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರು ಒಂದು 50 ಮೆಂಬರ್ಸ್ ಅಂತೂ 100% ಆಗೇ ಆಗ್ತಾರೆ. ಸೊ ಹಾಗಾಗಿ ನಮ್ಮದು happy family, very big family. But ನಮ್ಮಷ್ಟು ನಮ್ಮ ಫ್ಯಾಮಿಲಿ ಎಂಜಾಯ್ ಮಾಡೋಷ್ಟು ಮೇ ಬಿ ಯಾರೂ ಮಾಡಲ್ಲ ಅನ್ಕೊತೀನಿ. ಏಕೆಂದರೆ ನಾವು ಒಂದು ಕಡೆ ಸೇರ್ತು ಅಂತ ಹೇಳಿದ್ರೆ ಟೈಮ್ ಪಾಸ್ ಆಗೋದು ಗೊತ್ತಾಗಲ್ಲ, ಫುಲ್ ಎಂಜಾಯ್ಮೆಂಟ್, ಯಾವಾಗಲೂ ನಾವು ಹ್ಯಾಪಿಯಾಗೇ ಇರ್ತೀವಿ. ಓಕೆನಾ? ನೋಡ್ತಾ ಇದ್ದಾರಲ್ಲ ಇವಾಗ ಕೇಕ್ ಕಟ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಎಲ್ಲರೂ ಬಂದಿದ್ದಾರೆ. ಓಕೆನಾ? ನಮ್ಮ ಫ್ಯಾಮಿಲಿ ಎಲ್ಲರೂ ಇಲ್ಲೇ ಕೂತಿದ್ದೀವಿ. ಇವಾಗ ಬ್ಲ್ಯಾಸ್ಟ್ ಮಾಡಿ ಸ್ಪ್ಯಾಚುಲರ್ ಹಚ್ಬಿಟ್ಟು ಇವಾಗ ಕೇಕ್ನ ಕಟ್ ಮಾಡಿ ಎಲ್ರಿಗೂ ಹಂಚ್ತಾವ್ರೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫುಲ್, ಇದು ಫುಲ್ಲೆಲ್ಲ ನಮ್ಮ ಫ್ಯಾಮಿಲಿನೇ ಆಲ್ಮೋಸ್ಟು. ಒಳ್ಳೆ ಚೆನ್ನಾಗಿತ್ತು ಮಾತ್ರ. ಒಂದೇ ದಿನ ಎರಡೆರಡು ಫಂಕ್ಷನ್ ಆಯಿತು. ಮಾರ್ನಿಂಗ್ ಆರತಿ ಫಂಕ್ಷನ್ ಆಯಿತು, ಆಮೇಲೆ ನೆಕ್ಸ್ಟು ಊಟಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೂ ಸೇಮ್ ಬಫೆ ಸಿಸ್ಟಮೇ, ಅವ್ರಿಗೆ ಏನೇನು ಬೇಕಾದ ಹಾಕ್ಸ್ಕೊಂಡು ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಫೆ ಸಿಸ್ಟಮೇ ಮಾಡಿದ್ವಿ. ಬಿರಿಯಾನಿ ಮತ್ತು ಪುದೀನ ಚಟ್ನಿ. ಇದು ಐಬಾಕ್ ಅವ್ರದ್ದು Arun ice cream, ice cream cake ಇದೆ ಆ್ಯಕ್ಚುಲಿ. ಓಕೆನಾ? ಬಿರಿಯಾನಿ ಮತ್ತು ಕಬಾಬು ಮತ್ತು ಪುದೀನ ಚಟ್ನಿ. ಎಲ್ಲರೂ ಇವಾಗ ಅಲ್ಲೇ ಅಲ್ಲೇ ಕೂತ್ಕೊಂಡ್ಬಿಟ್ಟು ಊಟ ತಿನ್ಕೊತಾ ಇದ್ದೀವಿ. ರೆಡಿ ಊಟ ಮಾಡೋದು ಎಷ್ಟು 9 o'clock ಅನ್ಕೊತೀನಿ. ಹಾಂ, 9 o'clock ಆಗಿತ್ತು. 9 o'clock ಕಡೆ ಎಲ್ಲ ಫಂಕ್ಷನ್ ಮುಗಿದ್ಬಿಟ್ಟು ಈಗ ಎಲ್ಲರೂ ಅಲ್ಲೇ ಅಲ್ಲೇ ಕೂತ್ಕೊಂಡ್ಬಿಟ್ಟು ಕೇಕ್ ತಿನ್ನೋರು ತಿನ್ಕೊತವ್ರೆ, ಊಟ ಮಾಡೋರು ಊಟ ಮಾಡ್ತವ್ರೆ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿತ್ತು ಮಾತ್ರ. ಒಂದೊಳ್ಳೆ ಎರಡು ಫಂಕ್ಷನ್ನು ಚೆನ್ನಾಗಾಯಿತು. ಜಸ್ಟ್ ಸಿಂಪಲಾಗಿ ಸಿಂಪಲಾಗಿ ಅಂತ ಹೇಳ್ಬಿಟ್ಟು ಇಷ್ಟು ಚೆನ್ನಾಗಿ ಸೇರ್ಕೊಂಡ್ವಿ. ನೆಕ್ಸ್ಟ್ ಅಲ್ಲಿಂದ ನೋಡ್ತಾ ಇರಲ್ಲ, ಚೆನ್ನಾಗಿತ್ತು ಮಾತ್ರ ಒಂಥರ ಫಂಕ್ಷನ್ನು ಚೆನ್ನಾಗಾಯಿತು. Birthday party, Aarti function. Aarti function ಹೊಸ್ಕೆ ಅಂತ ಹೇಳ್ತಾರೆ, ಗೊತ್ತು ಅನ್ಕೊತೀನಿ ನಿಮಗೂ.
ಎಲ್ಲರೂ ಊಟ ಆಯಿತು. ಊಟ ಮುಗಿಸ್ಕೊಂಬಿಟ್ಟು ಎಲ್ಲರೂ ಅಲ್ಲಿಂದ ಹೊರಟ್ವಿ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿಯಲ್ಲಿ 40 to 50 members ಅಂತೂ ಆಗೇ ಆಗ್ತಾರೆ. ಚಿಕ್ಕದಾಗಿ ಫಂಕ್ಷನ್ ಮಾಡಿ, ಫಂಕ್ಷನ್ ಅಂತ ಏನಿಲ್ಲ, ಜಸ್ಟ್ ಹಂಗೆ ಕಿಟ್ಟಿ ಪಾರ್ಟಿ ಥರ. ನೋಡ್ತಾ ಇಲ್ಲ, ಊಟನೂ ಕೂಡ ಚೆನ್ನಾಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಇವರೇ ನಮ್ಮ ಆಂಟಿ, ಇವಾಗ ನಾನು ಆಶಾಕ ಅಂತ ಹೇಳೋದು ಇವ್ರಿಗೆ. ಇವ್ರ ಮಗಂದ ಬರ್ಡೇ ಇದ್ದಿದ್ದು. ಬಿರಿಯಾನಿ ಕೂಡ ಸಖತ್ತಾಗಿತ್ತು. ಮಧ್ಯಾಹ್ನ ಊಟ ಕೂಡ ಚೆನ್ನಾಗಿತ್ತು. ಒಂದೇ ದಿನ ಎರಡೆರಡು ನಾನ್ ವೆಜ್. ಓಕೆನಾ? ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.